ನಮಸ್ತೆ ಸ್ನೇಹಿತರೆ, ರಾಣಿ ಚನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಬಿ ಎ ಎರಡನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಹೇಳಿ ಸುಮಾರು ಐದು ಘಟಕಗಳಲ್ಲಿ ಈಗಾಗಲೇ ನೀವು ಪಠ್ಯಕ್ರಮವನ್ನು ಇದ್ದೀರಿ. ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅಂಕಗಳ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಘಟಕ ಒಂದರಲ್ಲಿ ಒಂದು ಪ್ರಬಂಧ ಮಾದರಿ ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲಿ ಹತ್ತು ಪ್ರಬಂಧ ಹತ್ತು ಅಂಕದ ಒಂದು ಇರ್ತದೆ, ನಿಮಗೆ ಇಲ್ಲಿ ಗೊತ್ತಾಗ್ತದೆ ಅನ್ನಿಸ್ತದೆ. ಒಂದು ಪ್ರಬಂಧ ಮಾದರಿ ಪ್ರಶ್ನೆ, ಎರಡು ಪ್ರಶ್ನೆಗಳನ್ನು ಕೊಟ್ಟು ಅಲ್ಲಿ ಒಂದಕ್ಕೆ ಉತ್ತರವನ್ನು ಬರೆಯೋದಕ್ಕೆ ಹೇಳುವಂಥದ್ದು. ಅದಾದ ಮೇಲೆ ಪ್ರಶ್ನೆ ಎರಡು, ಅದು ಘಟಕ ಎರಡಕ್ಕೆ ಸಂಬಂಧಪಟ್ಟಂಥದ್ದು. ಎರಡು ಪ್ರಬಂಧ ಮಾದರಿ ಪ್ರಶ್ನೆ ಇರ್ತಾವಲ್ಲಿ, ಇಪ್ಪತ್ತು ಅಂಕದ್ದು. ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ, ಅದರಲ್ಲಿ ನಿಮ್ಮ ಆಯ್ಕೆ ಮಾಡಿಕೊಂಡಂಥ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಬರೀಬಹುದು. ಇನ್ನು ಪ್ರಶ್ನೆ ಮೂರು, ಅದು ಘಟಕ ಮೂರಕ್ಕೆ ಸಂಬಂಧಿಸಿರುವಂಥದ್ದು. ಘಟಕ್ಕೆ ಘಟಕ ಮೂರಕ್ಕೆ ಸಂಬಂಧಪಟ್ಟಂಥಲ್ಲಿ ಎರಡು ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಬರೀಬೇಕು. ಮೂರು ಪ್ರಶ್ನೆಗಳನ್ನು ಕೊಟ್ಟು ಎರಡಕ್ಕೆ ಉತ್ತರ ಬರೆಯೋದಕ್ಕೆ ಅಲ್ಲಿ ಹೇಳಿರುವಂಥದ್ದು. ಅದೇ ರೀತಿ ಘಟಕ ನಾಲ್ಕು, ಅದರಲ್ಲಿ ಘಟಕ ನಾಲ್ಕು ಮತ್ತು ಐದು ಅಂದರೆ ಪ್ರಶ್ನೆ ನಾಲ್ಕು ಘಟಕ ನಾಲ್ಕು ಮತ್ತು ಐದನೇ ಘಟಕಕ್ಕೆ ಸಂಬಂಧಪಟ್ಟಂತೆ ಮೂರು ಟಿಪ್ಪಣಿಯನ್ನು ಬರೆಯೋದಕ್ಕೆ ಹೇಳ್ತಾರೆ. ಒಟ್ಟು ಐದು ಟಿಪ್ಪಣಿಗಳನ್ನು ಕೊಟ್ಟು ಅದರಲ್ಲಿ ನೀವು ಬೇಕಾದಂಥ ಮೂರು ಟಿಪ್ಪಣಿಗಳನ್ನು ಬರೀಬಹುದು. ಈ ಘಟಕ ನಾಲ್ಕು ಮತ್ತು ಘಟಕ ಐದು ಅಂತಂದರೆ ಅಲ್ಲಿ ದಾಸ ಸಾಹಿತ್ಯದ ಸ್ವರೂಪ ಲಕ್ಷಣಗಳು, ಹಾಗೆ ದಾಸರುಗಳು ಯಾರ್ಯಾರಿದ್ದಾರೆ ಅಭ್ಯಾಸಕ್ಕೆ ಇಟ್ಟಿದ್ದಾರೋ ಅಂದರೆ ನರಹರಿತೀರ್ಥರು, ಶ್ರೀಪಾದರಾಯರು, ವ್ಯಾಸರು, ಹಾಗೆ ಪುರಂದರದಾಸರು, ಕನಕದಾಸರು, ಇವ್ರ ಬಗ್ಗೆ ಟಿಪ್ಪಣಿಗಳು ಬರಬಹುದು. ಹಾಗೆ ಘಟಕ ಐದಕ್ಕೆ ಸಂಬಂಧಪಟ್ಟ ಹಾಗೆ ಸಾಂಗತ್ಯ, ತ್ರಿಪದಿ, ತತ್ವಪದಗಳು, ಅದರ ಸ್ವರೂಪ ಲಕ್ಷಣಗಳು, ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಕವಿಗಳು ರತ್ನಾಕರವರ್ಣಿ, ಸಂಚಿ ಹೊನ್ನಮ್ಮ, ಸರ್ವಜ್ಞ, ನಿಜಗುಣ ಶಿವಯೋಗಿಗಳು, ಮುಪ್ಪಿನ ಷಡಕ್ಷರಿಯವರು, ಹೀಗೆ ಇವ್ರಿಗೆ ಸಂಬಂಧಪಟ್ಟಂಥ ಒಂದು ಟಿಪ್ಪಣಿಗಳು ಬರಬಹುದು. ಒಟ್ಟು ಐದು ಟಿಪ್ಪಣಿ ಕೊಡ್ತಾರೆ, ಅದರಲ್ಲಿ ಮೂರನ್ನು ಬರೀಬೇಕು. ಇನ್ನು ಕೊನೆಯದಾಗಿ ಐದನೇ ಪ್ರಶ್ನೆ ಅಂದರೆ ಎಲ್ಲ ಘಟಕಗಳಿಗೆ ಸಂಬಂಧಪಟ್ಟಂಗೆ ಘಟಕ ಒಂದರಿಂದ ಘಟಕ ಐದರವರೆಗೆ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಒಂದು ವಾಕ್ಯದ ಅಲ್ಲಿ ಉತ್ತರಗಳನ್ನು ನೀವು ಬರಿತಾ ಹೋಗ್ಬೇಕು. ಹದಿನೈದು ಪ್ರಶ್ನೆಗಳಿರ್ತವೆ. ಆ ಹದಿನೈದು ಪ್ರಶ್ನೆಗಳಿಗೆ ಒಂದೊಂದು ಅಂಕದ ಪ್ರಶ್ನೆಗಳು, ಆ ಉತ್ತರಗಳನ್ನು ನೀವು ಅಲ್ಲಿ ಬರಿತಾ ಹೋಗಬೇಕು. ನಾನು ಒಂದಿಷ್ಟು ಮಾದರಿ ಪ್ರಶ್ನೆಗಳು ಈ ರೀತಿ ಬೀಳಬಹುದು ಅನ್ನುವಂಥ ಮಾದರಿ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೀನಿ.
ಅದರಲ್ಲಿ ಘಟಕ ಒಂದಕ್ಕೆ ಸಂಬಂಧಪಟ್ಟ ಹಾಗೆ, ಘಟಕ ಒಂದು ಏನು ಅಂದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಪ್ರೇರಣೆ ಧೋರಣೆ ಕುರಿತಿರುವಂಥ ಪ್ರಶ್ನೆ ಅದು. ಆಗಲೇ ಹೇಳಿದಾಗೆ ಎರಡು ಪ್ರಶ್ನೆಗಳನ್ನು ಕೊಡ್ತಾರೆ, ಅದಕ್ಕೆ ಒಂದು ಉತ್ತರವನ್ನು ನೀವು ಬರೀಬೇಕಾಗ್ತದೆ. ಒಂದು ಯಾವುದು ಅಂತಂದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಪ್ರೇರಣೆ ಧೋರಣೆ ಮತ್ತು ಪ್ರಭಾವವನ್ನು ಕುರಿತು ವಿವರಿಸಿ ಅಂತ ಪ್ರಶ್ನೆ ಕೇಳ್ಬೋದು. ಅಥವಾ ನಡುಗನ್ನಡ ಸಾಹಿತ್ಯದ ಪ್ರೇರಣೆ ಧೋರಣೆಗಳನ್ನು ಕುರಿತು ಬರೆಯಿರಿ ಅಂತ ಯಾವುದಾದ್ರು ಒಂದು ಹತ್ತು ಅಂಕದ್ದು ಎರಡು ಪ್ರಶ್ನೆ ಕೊಡಬೇಕು ಇದಕ್ಕೆ ಸಂಬಂಧಪಟ್ಟಂಗೆ, ಅದರಲ್ಲಿ ಒಂದನ್ನು ನೀವು ಬರೀಬೇಕಾಗ್ತದೆ. ಇನ್ನು ಒಂದು ಅಂಕದ ಉತ್ತರಕ್ಕೆ ಸಂಬಂಧಪಟ್ಟಂಗೆ ಕೇ ಯಾಕಂದರೆ ಎಲ್ಲ ಘಟಕಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾರೆ ಅಂತ ಹೇಳಿದೆ ನಾನು. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ವಿವಿಧ ಸಾಹಿತ್ಯ ಪ್ರಕಾರಗಳನ್ನು ಹೆಸರಿಸಿ. ಮಧ್ಯಕಾಲೀನ ಸಂದರ್ಭದಲ್ಲಿ ಬರುವಂಥ ಸಾಹಿತ್ಯ ಪ್ರಕಾರಗಳು ಯಾವುವು? ವಚನ, ಕೀರ್ತನೆ, ತ್ರಿಪದಿ, ಸಾಂಗತ್ಯ, ರಗಳೆ, ಷಟ್ಪದಿ ಇವೆಲ್ಲವೂ ಕೂಡ ಏನು ಅಂದರೆ ಮಧ್ಯಕಾಲೀನ ಸಂದರ್ಭದಲ್ಲಿ ಬರುವಂಥ ಸಾಹಿತ್ಯ ಪ್ರಕಾರಗಳಂತ ಹೇಳ್ಬೋದು. ಇನ್ನು ಘಟಕಕ್ಕೆ ಎರಡು ಘಟಕ ಎರಡಕ್ಕೆ ಸಂಬಂಧಪಟ್ಟಂಗೆ ಅಂದರೆ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಅಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಬಂಧ ಮಾದರಿ ಪ್ರಶ್ನೆಗಳು ಹೇಗಿರ್ತವೆ ಅಂದರೆ ಇಲ್ಲಿ ಅಲ್ಲಿ ಒಂದನ್ನು ಬರಿಬೇಕಿತ್ತು. ಪ್ರ ಒಂದನೇ ಘಟಕದಲ್ಲಿ ಎರಡು ಪ್ರಶ್ನೆ ಕೊಡ್ತಾರೆ, ಒಂದನ್ನು ಬರಿಬೋದಿತ್ತು. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ ಪ್ರಬಂಧ ಮಾದರಿ, ಅದರಲ್ಲಿ ನೀವು ಎರಡನ್ನು ಆಯ್ಕೆ ಮಾಡ್ಕೊಂಡು ಬರೀಬೇಕು. ಪ್ರಶ್ನೆಗಳು ಹೇಗಿರ್ತವೆ ಅನ್ನೋದನ್ನು ನೋಡೋಣ. ವಚನ ಸಾಹಿತ್ಯದ ಸ್ವರೂಪ ಮತ್ತು ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳಿ ಪ್ರಶ್ನೆ ಬರ್ಬೋದು. ಕನ್ನಡದ ಪ್ರಮುಖ ವಚನಕಾರರನ್ನ ವಿವರಿಸಿ ಅಂತ ಬರ್ಬೋದು. ನಿಮ್ಮ ಅಭ್ಯಾಸಕ್ಕಿಟ್ಟದ್ರಲ್ಲಿಯೇ ಒಂದು ಇಬ್ಬರು ಮೂರು ಮಂದಿ ವಚನಕಾರರ ಹೆಸರನ್ನಾದರೂ ನೀವು ಬರೀಬೇಕಾಗ್ತದೆ. ಹತ್ತು ಅಂಕದ ಪ್ರಶ್ನೆ ಅಲ್ಲ, ಅದಕ್ಕೆ ಬರೀಬೇಕಾಗ್ತದೆ. ಇನ್ನು ಅಕ್ಕ ಮಹಾದೇವಿ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಇವರ ಕುರಿತು ಬರೆಯಿರಿ ಅಂತ, ಇವರ ಜೀವನದ ಬರೆದು ಅವರ ವಚನಗಳ ಬಗ್ಗೆ ಒಂದೆರಡು ವಚನಗಳನ್ನು ಬರೆದ್ರೂ ತಪ್ಪಿಲ್ಲ, ಆ ವಚನಗಳನ್ನು ನೀವು ಬರೀಬೇಕಾಗ್ತದೆ ಯಾರ್ದು ವಚನಕಾರರಿರ್ತಾರೋ. ಹೀಗೆ ಇಲ್ಲಿ ಸ್ತ್ರೀ ಪ್ರಧಾನ ಅಂಥೇಳಿ ಅಕ್ಕ ಮಹಾದೇವಿ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅವ್ರದ್ದು ಕೊಡ್ಬೋದು, ಬರೀಬೋದು ಅಂತ. ಬಸವಣ್ಣವರ ಜೀವನ ಮತ್ತು ವಚನ ಸಾಹಿತ್ಯವನ್ನು ಕುರಿತು ಬರೆಯಿರಿ. ಬಸವಣ್ಣವ್ರದ್ದು ವಚನ ಸಾಹಿತ್ಯ ಸಾಕಷ್ಟದ, ಹೀಗಾಗಿ ವೈಯಕ್ತಿಕವಾಗಿ ಬಸವಣ್ಣವ್ರ ಬಗ್ಗೆನೇ ಪ್ರಶ್ನೆಯೂ ಕೂಡ ಅಲ್ಲಿ ಬರ್ಬೋದು. ಅದೇ ರೀತಿ ಅಲ್ಲಮ ಪ್ರಭುಗಳ ಬಗ್ಗೆನೂ ಬರ್ಬೋದು. ಆ ರೀತಿ ನೀವು ಪ್ರಬಂಧ ಮಾದರಿ ಪ್ರಶ್ನೆಗಳನ್ನ ಇಲ್ಲಿ ನೋಡ್ಬೋದು. ಇನ್ನು ಒಂದು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಅಂತಂದಾಗ ಮೊದಲೇದಾಗಿ ಬಸವಣ್ಣ ಜನನ ಎಲ್ಲಿ ಅಂತ ನಮ್ಗೆ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ, ಇಂಗಳೇಶ್ವರ ಅಂತಲೂ ಹೇಳ್ತಾರೆ. ಹಾಗೆ ಬಸವಣ್ಣವರ ತಂದೆ ತಾಯಿ ಹೆಸರು ಮಾದರಸ ಮಾದಲಾಂಬಿಕೆ. ಬಸವಣ್ಣವರ ಐಕ್ಯವಾದಂಥ ಸ್ಥಳ ಯಾವುದು ಅಂದರೆ ಕೂಡಲ ಸಂಗಮ ಅಂತ ಹೇಳ್ಬೋದು. ಅಲ್ಲಮ ಪ್ರಭುವಿನ ಜನ್ಮಸ್ಥಳ ಯಾವುದು? ಅಲ್ಮ ಅಲ್ಲಮ ಪ್ರಭುಗಳ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿ ಅಂತ ಹೇಳ್ತೀವಿ. ಗುಹೇಶ್ವರ ಇದು ಯಾರ ವಚನಾಂಕಿತ? ಅಲ್ಲಮ ಪ್ರಭುಗಳ ವಚನಾಂಕಿತ. ಮುಂದೆ ಕನ್ನಡದ ಆದ್ಯ ಅಥವಾ ಮೊದಲ ವಚನಕಾರ ಯಾರು? ಜೇಡರ ದಾಸಿಮಯ್ಯ ಅಂತ ಹೇಳ್ತೀವಿ. ಜೇಡರ ದಾಸಿಮಯ್ಯವರ ವಚನಾಂಕಿತವೇನು? ಕಾಣ ರಾಮನಾಥ ಅಂತ. ಜೇಡರ ದಾಸಿಮಯ್ಯನ ಹೆಂಡತಿಯ ಹೆಸರೇನು? ಅವರ ಹೆಂಡತಿಯ ಹೆಸರು ದುಗ್ಗಳೆ.
ನಂತರ ಅಕ್ಕ ಮಹಾದೇವಿಯ ಜನ್ಮಸ್ಥಳ ಯಾವುದು? ಅಕ್ಕ ಮಹಾದೇವಿಯ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡೆ ಅಂತ ಹೇಳಿ ಹೇಳ್ತೀವಿ. ಅಕ್ಕ ಮಹಾದೇವಿಯ ಲೌಕಿಕ ಗಂಡನ ಹೆಸರೇನು? ಕೌಶಿಕ ರಾಜ ಅಂತ ಹೇಳಿ ಹೇಳಲಾಗ್ತದೆ. ಅಲೌಕಿಕ ಗಂಡ ಚನ್ನಮಲ್ಲಿಕಾರ್ಜುನ ಆದರೆ ಆಕೆಯ ಲೌಕಿಕ ಗಂಡ ಕೌಶಿಕ ಅಂತ, ಕೌಶಿಕ ರಾಜ ಅಂತ ಹೇಳ್ತೇವೆ. ಅಕ್ಕ ಮಹಾದೇವಿಯ ವಚನಾಂಕಿತವೇನು? ಚನ್ನಮಲ್ಲಿಕಾರ್ಜುನ. ಇವು ಬಹಳಷ್ಟು ಸರಳವಾದಂಥ ಪ್ರಶ್ನೆಗಳನ್ನು ನೀವು ಹೇಳಿರಲ್ರಿ ಮೇಡಮ್ ಅಂತ ಪ್ರಶ್ನೆ ಇರ್ಬೋದು ನಿಮಗೆ. ಕೆಲವೊಂದು ಸತಿ ಯಾರ ವಚನಾಂಕಿತವನ್ನು ಯಾರಾದರೂ ವಚನಕಾರಕ್ಕೆ ನಾವು ಬರೆದು ಬಿಡ್ತೀವಿ ಆ ಪರೀಕ್ಷೆ ಗಾಬರಿಯಲ್ಲಿ. ಅದಕ್ಕೆ ಇರಲಿ ನೆನಪಿಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಅಕ್ಕ ಮಹಾದೇವಿಯ ಐಕ್ಯರಾದಂಥ ಸ್ಥಳ ಯಾವುದು ಅಂದ್ರೆ ಶ್ರೀಶೈಲದ ಕದಳಿವನ ಅಂತ ಹೇಳ್ತೀವಿ. ಇನ್ನು ಆಯ್ದಕ್ಕಿ ಲಕ್ಕಮ್ಮಳ ಊರು ಯಾವುದು? ಅಮರೇಶ್ವರ ಅನ್ನುವಂಥ ಗ್ರಾಮ ಅವ್ರದ್ದು. ಆಯ್ದಕ್ಕಿ ಲಕ್ಕಮ್ಮನ ಪತಿಯ ಹೆಸರು ಆಯ್ದಕ್ಕಿ ಮಾರಯ್ಯ. ಆಯ್ದಕ್ಕಿ ಲಕ್ಕಮ್ಮಳ ದೊರೆತ ವಚನಗಳ ಸಂಖ್ಯೆ ಎಷ್ಟು? ಆಕೆಯ ವಚನಗಳು ಕಡಿಮೆ ಇರ್ಬೋದು, ಕೇವಲ ಇಪ್ಪತ್ತೈದು ವಚನಗಳು ಮಾತ್ರ ಸಿಗ್ತವೆ. ಆದರೆ ಆಕೆಯ ವಚನಗಳು ಬಹಳಷ್ಟು ಪ್ರಮುಖವಾದಂಥವುಗಳು. ಆಯ್ದಕ್ಕಿ ಲಕ್ಕಮ್ಮಳ ವಚನಾಂಕಿತವೇನು? ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂತ ಆಕೆಯ ವಚನಾಂಕಿತ. ನಂತರ ಸಿದ್ದರಾಮಯ್ಯನ ತಂದೆ ತಾಯಿ ಹೆಸರೇನು? ಸಿದ್ಧ ವಚನಕಾರ ಸಿದ್ದರಾಮ. ಸಿದ್ದರಾಮನ ತಂದೆ ತಾಯಿ ಹೆಸರು ಮುದ್ದೇಗೌಡ ಮತ್ತು ಸುಗ್ಗವ್ವೆ ಅಂತ ಹೇಳಿ. ಸಿದ್ದರಾಮನ ಊರು ಯಾವುದು? ಆತನ ಊರು ಸೊನ್ನಲಿಗೆ, ಅಂದರೆ ಇವತ್ತಿನ ಸೊಲ್ಲಾಪುರ ಅಂತ ಹೇಳ್ತೀವಿ. ಸಿದ್ದರಾಮನ ವಚನಾಂಕಿತ ಯಾವುದು? ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ವಚನಾಂಕಿತ. ಅಂಬಿಗರ ಚೌಡಯ್ಯನ ಮೂಲ ಹೆಸರೇನು? ಅಂಬಿಗರ ಚೌಡಯ್ಯನ ಮೂಲ ಹೆಸರು ಚೌಡೇಶ ಅಂತ ಹೇಳಿ. ಅಂಬಿಗರ ಚೌಡಯ್ಯನ ಹುಟ್ಟೂರು ಯಾವುದು? ಆತನ ಹುಟ್ಟೂರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರ ಅಂತ ಹೇಳಿ. ಅಂಬಿಗರ ಚೌಡಯ್ಯನ ತಂದೆ ತಾಯಿ ಹೆಸರು, ತಂದೆ ಹೆಸರು ವಿರೂಪಾಕ್ಷ, ತಾಯಿ ಪಂಪಾದೇವಿ ಅಂತ. ಅಂಬಿಗರ ಚೌಡಯ್ಯರ ವಚನಾಂಕಿತ ಯಾವುದು ಅಂತಂದರೆ ಅಂಬಿಗರ ಚೌಡಯ್ಯ ಅಂತಲೇ ಅವ್ರ ವಚನಾಂಕಿತವನ್ನು ಇಟ್ಕೋತಾರೆ. ಈತ ಮಾಡ್ತಿದ್ದಂಥ ವೃತ್ತಿ ಯಾವುದು ಅಂದರೆ ದೋಣಿಯನ್ನು ನಡೆಸ್ತಾ ಇದ್ದಾನೆ, ಅದಕ್ಕೆ ಅಂಬಿಗ ಅನ್ನುವಂಥ ಹೆಸರು ಬಂದಿದೆ, ದೋಣಿಯನ್ನು ನಡೆಸ್ತಾ ಇದ್ರು ಅಂತ. ಇನ್ನು ಮುಂದೆ ನಾವು ಘಟಕ ಮೂರಕ್ಕೆ ಸಂಬಂಧಪಟ್ಟ ಹಾಗೆ ರಗಳೆ ಷಟ್ಪದಿ ಪ್ರಕಾರಗಳು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಕವಿಗಳು ಬರ್ತಾರೆ. ಇಲ್ಲೂ ಕೂಡ ಏನು ಅಂದರೆ ಮೂರು ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಕೊಟ್ಟು ಎರಡು ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಬರೆಯೋದಕ್ಕೆ ಹೇಳ್ತಾರೆ. ಪ್ರಶ್ನೆಗಳು ಹೇಗಿರ್ತವೆ ಅಂದರೆ ರಗಳೆಯ ಉಗಮ, ಸ್ವರೂಪ ಹಾಗೂ ಲಕ್ಷಣಗಳನ್ನು ಕುರಿತು ಬರೆಯಿರಿ ಅಂತ. ಸಹಜವಾಗಿ ನೇರ ಪ್ರಶ್ನೆಗಳೇ ಇರ್ತವೆ. ಹಾಗೆ ರಗಳೆಯ ಪ್ರಕಾರಗಳನ್ನು ಹೆಸರಿಸಿ ಅಂತ. ನಂತರ ಪ್ರಶ್ನೆ, ಷಟ್ಪದಿಯ ಸ್ವರೂಪ ಲಕ್ಷಣಗಳನ್ನು ಕುರಿತು ಬರೆಯಿರಿ, ಷಟ್ಪದಿಯ ಪ್ರಕಾರಗಳನ್ನು ವಿವರಿಸಿ.
ಹರಿಹರ ಮತ್ತು ರಾಘವಾಂಕನ ಕುರಿತು ಬರೆಯಿರಿ. ಯಾಕಂದ್ರೆ ಪ್ರಬಂಧ ಮಾದರಿ ಪ್ರಶ್ನೆಗಳು ಬರ್ತಿರೋದ್ರಿಂದ ಆ ಥರನೂ ಕೇಳ್ಬೋದು. ಲಕ್ಷ್ಮೀಶ ಮತ್ತು ಚಾಮರಸನ ಕುರಿತು ಬರೆಯಿರಿ. ಈ ರೀತಿ ಕೇಳ್ಬೋದು ಅಂತ ಹೇಳ್ತೀನಿ. ಇದೇ ಥರ ಪ್ರಶ್ನೆ ಬರ್ತದ ಅಂತಲ್ಲ. ಅಂದ್ರೆ ಹತ್ತು ಅಂಕದಂದ್ರೆ ಒಬ್ಬರ ಮೇಲೆ ಕೇಳ್ತಾರಂತ ನನಗೆ ಅನಿಸೋದಿಲ್ಲ. ಆದ್ದರಿಂದ ಇಬ್ಬರನ್ನ ಸೇರಿ ಕೇಳ್ಬೋದು, ಇಲ್ಲ ಪ್ರತ್ಯೇಕವಾಗಿ ಒಬ್ಬೊಬ್ರದ್ದಾದರೂ ಕೇಳ್ಬೋದು. ಕೊನೆಯದಾಗಿ ಕುಮಾರವ್ಯಾಸನ ಕುರಿತು ಬರೆಯಿರಿ. ಇನ್ನು ಈ ಘಟಕಕ್ಕೆ ಸಂಬಂಧಪಟ್ಟಂಗೆ ಒಂದು ಅಂಕದ ಪ್ರಶ್ನೆ ಹೇಗಿರ್ತವೆ ಅಂತಂದ್ರೆ, ರಗಳೆಯ ಪ್ರಕಾರಗಳನ್ನು ಬರೆಯಿರಿ. ರಗಳೆಯಲ್ಲಿ ಮೂರು ಪ್ರಕಾರ ಬರ್ತಾವೆ: ಉತ್ಸಾಹ, ಮಂದಾನೀಲ ಮತ್ತು ಲಲಿತ ರಗಳೆ ಅಂತ ಹೇಳಿ. ಷಟ್ಪದಿ ಅಂದರೆ ಎಷ್ಟು ಸಾಲಿನ ಪದ್ಯ? ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ಆರು ಸಾಲಿನ ಪದ್ಯ. ರಗಳೆಯ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ರಗಳೆ ಕವಿ ಅಂತ ಹರಿಹರನ್ನ ಕರೀತಾರೆ. ಹರಿಹರನ ಊರು ಯಾವುದು? ಹರಿಹರನ ಊರು ಹಂಪೆ. ಆತನ ಕುಲದೈವ ಹಂಪೆಯ ವಿರೂಪಾಕ್ಷ. ಹರಿಹರನ ತಂದೆ ತಾಯಿ ಹೆಸರು: ತಂದೆ ಮಹಾದೇವ ಭಟ್ಟ, ತಾಯಿ ಶರ್ವಾಣಿ. ಹರಿಹರನ ಆಶ್ರಯ ದೊರೆ ಹೊಯ್ಸಳರ ನರಸಿಂಹ ಬಲ್ಲಾಳ. ಹರಿಹರನ ಕೃತಿಗಳು ಯಾವುವು ಅಂತಂದರೆ ಗಿರಿಜಾ ಕಲ್ಯಾಣ, ಪಂಪಾಶತಕ, ರಕ್ಷಾಶತಕ ಮತ್ತು ಮುಡಿಗೆಯ ಅಷ್ಟಕ ಅಂತ ಹೇಳಲಾಗ್ತದೆ. ಇದನ್ನು ಹೊರತುಪಡಿಸಿ ಒಂದುನೂರ ಆರು ರಗಳೆಗಳನ್ನು ಕೂಡ ಆತ ಬರೀತಾನೆ. ಹರಿಹರನ ಚಂಪು ಕೃತಿ ಯಾವುದು? ಇದು ಇಂಪಾರ್ಟೆಂಟು. ಹರಿಹರನ ಚಂಪು ಕೃತಿ ಗಿರಿಜಾ ಕಲ್ಯಾಣ. ಉಳಿದದ್ದೆಲ್ಲ ರಗಳೆಯಲ್ಲಿ ಬರೆದ್ರೆ ಇದನ್ನು ಗಿರಿಜಾ ಕಲ್ಯಾಣವನ್ನು ಚಂಪುವಿನಲ್ಲಿ ಬರೀತಾನಾತ. ಷಟ್ಪದಿ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಷಟ್ಪದಿ ಬ್ರಹ್ಮ ಅಂತ ರಾಘವಾಂಕನನ್ನು ಕರೀತಾರೆ. ರಾಘವಾಂಕನಿಗಿರುವಂಥ ಬಿರುದುಗಳು ಯಾವುವು? ಆತನಿಗಿದ್ದಂಥ ಬಿರುದುಗಳು ಕವಿ ಶರಭ ಬೇರುಂಡ, ಉಭಯ ಕವಿ ಕಮಲರವಿ, ಷಟ್ಪದಿ ಬ್ರಹ್ಮ, ಷಟ್ಪದಿ ಸಂಸ್ಥಾಪನಾಚಾರ್ಯ ಅಂತ ಹೇಳಿ ಬಿರುದುಗಳು. ರಾಘವಾಂಕನ ತಂದೆ ತಾಯಿ ಹೆಸರು: ತಂದೆ ಹೆಸರು ಮಹಾದೇವ, ತಾಯಿ ಹೆಸರು ರುದ್ರಾಣಿ. ರಾಘವಾಂಕನ ಸೋದರ ಮಾವನೇ ಯಾರು ಅಂದರೆ ಹರಿಹರ ಅಂತ ಹೇಳ್ತೀವಿ ನಾವು, ಗುರುವು ಕೂಡ. ರಾಘವಾಂಕನ ಕೃತಿಗಳು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮಚರಿತ್ರೆ, ಸೋಮನಾಥ ಚರಿತೆ, ವೀರೇಶ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ. ಮುಂದಿನ ಪ್ರಶ್ನೆ, ಉದ್ದಂಡ ಷಟ್ಪದಿಯಲ್ಲಿರುವ ರಾಘವಾಂಕನ ಕೃತಿ ಯಾವುದು? ಉದ್ದಂಡ ಷಟ್ಪದಿಯಲ್ಲಿರುವಂಥ ರಾಘವಾಂಕನ ಕೃತಿ ವೀರೇಶ ಚರಿತೆ ಅಂತ ಹೇಳಿ ಹೇಳ್ತೀವಿ. ಅದನ್ನು ಬಿಟ್ಟರೆ ಉಳಿದದ್ದೆಲ್ಲ ತಂದು ಕೃತಿಗಳು ವಾರ್ಧಕ ಷಟ್ಪದಿಯಲ್ಲಿವೆ. ಮುಂದುವರೆದು, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತಾರೆ? ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಹೇಳಿ ಕುಮಾರವ್ಯಾಸನನ್ನು ಕರೀತಾರೆ. ಕುಮಾರವ್ಯಾಸನ ಮೂಲ ಹೆಸರೇನು? ಕುಮಾರವ್ಯಾಸನ ಮೂಲ ಹೆಸರು ಗದುಗಿನ ನಾರಾಯಣಪ್ಪ ಅಂತ. ಕುಮಾರವ್ಯಾಸನ ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಕರ್ನಾಟಕ ಭಾರತ ಕಥಾಮಂಜರಿ ಇರುವಂಥ ಪರ್ಯಾಯ ಹೆಸರುಗಳೇನು ಅಂತ ಕೇಳಿದರೆ ಗದುಗಿನ ಭಾರತ ಅಥವಾ ಕುಮಾರವ್ಯಾಸ ಭಾರತ ಅಂತ ಹೇಳ್ತೀವಿ.
ಕುಮಾರವ್ಯಾಸ ಭಾರತ ಯಾವ ಷಟ್ಪದಿಯಲ್ಲಿದೆ ಅಂತ ಪ್ರಶ್ನೆ ಬರ್ಬೋದು. ಅದು ಭಾಮಿನಿ ಷಟ್ಪದಿಯಲ್ಲಿರುವಂಥದ್ದು. ಹಾಗೆ ಕುಮಾರವ್ಯಾಸ ಭಾರತಕ್ಕೆ ಇರುವ ಮೂಲ ಆಕಾರ ಅಂದರೆ ಯಾವ ಆಕಾರವನ್ನು ಇಟ್ಕೊಂಡು ಬರೆದ ಕುಮಾರವ್ಯಾಸ ಅಂದರೆ ವ್ಯಾಸ ಭಾರತವನ್ನು ಆಕಾರವನ್ನಾಗಿ ಇಟ್ಕೊಂಡು ಬರೀತಾನೆ ಮೊದಲಿನ ಹತ್ತು ಪರ್ವಗಳನ್ನು. ತದನಂತರ ಲಕ್ಷ್ಮೀಶ. ಲಕ್ಷ್ಮೀಶನ ಊರು ಯಾವುದು ಅಂತ, ಲಕ್ಷ್ಮೀಶನ ಊರು ಚಿಕ್ಕಮಗಳೂರು ಜಿಲ್ಲೆಯ ದೇವನೂರು ಅಂತ. ಲಕ್ಷ್ಮೀಶನ ಪೂರ್ವದ ಹೆಸರು ಲಕ್ಷ್ಮೀಕಾಂತ್ ಹೆಬ್ಬಾರ್ ಅಂತ ಹೇಳಿ. ಲಕ್ಷ್ಮೀಶನಿಗಿದ್ದಂಥ ಬಿರುದುಗಳು ಉಪಮಾಲೋಲ, ನಾದಲೋಲ, ಕವಿ ಚೂತವನ ಚೈತ್ರ ಅಂತ. ಲಕ್ಷ್ಮೀಶನ ಕೃತಿ ಯಾವುದು? ಇರೋದು ಒಂದೇ ಕೃತಿ, ಜೈಮಿನಿ ಭಾರತ. ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿದೆ ಅಂದರೆ ಅದು ವಾರ್ಧಕ ಷಟ್ಪದಿಯಲ್ಲಿದೆ. ಚಾಮರಸನ ರಾಜಾಶ್ರಯ ನೀಡಿದಂಥ ದೊರೆ ಯಾರು? ವಿಜಯನಗರದ ಪ್ರೌಢದೇವರಾಯ. ಚಾಮರಸನ ಕೃತಿ ಯಾವುದು? ಆತನ ಕೃತಿ ಪ್ರಭುಲಿಂಗಲಿಗೆ. ಇದು ಕೇಳ್ಬೋದು ನೀವು ಭಾಳ ಸತಿ, ಇವೆಲ್ಲ ಗೊತ್ತಿರ್ತವ್ರಿ ಕೃತಿ ಅಂತ. ಆದರೂ ಸಹ ಕೆಲವೊಂದು ಸತಿ ನಮಗೊಂದು ದ್ವಂದ್ವ ಕನ್ಫ್ಯೂಷನ್ ಆಗೇ ಆಗ್ತದೆ. ಯಾರ ಕೃತಿ ಲಕ್ಷ್ಮೀಶನ ಪ್ರಭ ಪ್ರಭುಲಿಂಗಲೀಲೆ ಹೇಳ್ಬೋದು, ಜೈಮಿನಿ ಭಾರತವನ್ನು ಮತ್ತೆ ಯಾರಿಗಾದ್ರೂ ಹೆಸರು ಹೇಳ್ಬೋದು. ಸುಮ್ಮನೆ ನೆನಪಿಗೋಸ್ಕರ ಅಂತ ಇರಲಿ ಅಂತ. ಚಾಮರಸನ ಕೃತಿ ಪ್ರಭುಲಿಂಗಲೀಲೆ. ಪ್ರಭುಲಿಂಗಲೀಲೆ ಯಾವ ಷಟ್ಪದಿಯಲ್ಲಿದೆ? ಅದು ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು ಅಂತ ಹೇಳಿ ಹೇಳಲಾಗ್ತದೆ. ಹೀಗೆ ಪ್ರಬಂಧ ಮಾದರಿ ಪ್ರಶ್ನೆಗಳು ಮತ್ತು ಅದಕ್ಕೆ ಆಯಾ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಅಂಕದ ಪ್ರಶ್ನೆಗಳನ್ನು ಹೇಳಿದ್ದೀನಿ. ಮುಂದಿನ ತರಗತಿಯಲ್ಲಿ ನಾನು ಮುಂದಿನ ನಾಲ್ಕು ಮತ್ತು ಐದನೇ ಘಟಕಕ್ಕೆ ಸಂಬಂಧಪಟ್ಟಂತಹ ಟಿಪ್ಪಣಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಂಕದ ಪ್ರಶ್ನೆಗಳನ್ನು ಕುರಿತು ಹೇಳ್ತೀನಿ. ಧನ್ಯವಾದ.